ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ?
ಮುಂದಿನ ನಡೆ ಒಂದು ಎಲ್ಲರನ್ನು ಕರ್ಕೊಂಡು ಸಹಕಾರಿ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರವಾಗಿ ಒಂದು ದಿವಸ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಮುಂದುವರೆದಂಥ ತಾಲೂಕು. ಎಲ್ಲ ಜಮ ಎಲ್ಲ ಸಮಾಜ ಇವತ್ತು ದಿವಸ ನಮ್ಮ ಜೊತೆ ಉಳಿಬೇಕು, ಎಲ್ಲ ಸಮಾಜಗಳನ್ನ ನಾವು ಜಕ್ಕೊಂಡು ಹೋಗ್ಬೇಕು, ಎಲ್ಲ ಸಮಾಜಗಳನ್ನ ಹಿತವನ್ನು ಬಯಸಬೇಕು, ಎಲ್ಲ ನಮ್ಮ ಮನ್ಯಾಗ ಇರಬೇಕು, ಎಲ್ಲ ನಮ್ಮ ಮನ್ಯಾಗ ಇರ್ಬೇಕಂತಂದ್ರೆ ಇವತ್ತು ದಿವಸ ಇದು ಪ್ರಜಾತಂತ್ರ ವ್ಯವಸ್ಥೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ಮನ್ಯಾಗ ಮೂರು ಜನ ಎಮ್ ಎಲ್ ಎಗಳು, ಒಂದು ಮನ್ಯಾಗ ಒಬ್ಬರ ಎಮ್ ಎಲ್ ಸಿ, ಒಂದು ಮನ್ಯಾಗ ಒಬ್ಬರು ಎಂ ಪಿ, ಅಂದ್ರೆ ಬಾಕಿ ಜನ ಜಿಲ್ಲಾ ಜನ ಏನು ಮಾಡ್ಬೇಕು? ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ರಮೇಶ್ ಕತ್ತಿ ಮುಂದಿನ ಗುರಿ ಏನಂದರೆ, ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರನ್ನು, ಎಲ್ಲ ಹಿರಿಯರನ್ನು, ಎಲ್ಲ ಸಮಾಜದವರನ್ನು ತೆಕ್ಕೆ ಹಾಕ್ಕೊಂಡು ಅವ್ರನ್ನು ರಾಜಕೀಯವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಹಕಾರ ರಂಗದಲ್ಲಿ, ಎಲ್ಲ ರಂಗದಲ್ಲಿ ಬೆಳೆಸುವಂಥ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತೀನಿ.
ಸಹಕಾರ ರಂಗ ಧ್ರುವೀಕರಣ ಮಾಡಿಸುವ ಪ್ರಯತ್ನ ಮಾಡ್ತೀರಿ ಸರ್.
ಅವಶ್ಯವಾಗಿ ಆಗಲೇಬೇಕು. ಒಂದು ವೇಳೆ ಸಹಕಾರ ರಂಗ ಧ್ರುವೀಕರಣ ಆಗದೇ ಹೋದರೆ ಈ ಬರುವಂಥ ಡಿ ಸಿ ಸಿ ಬ್ಯಾಂಕು ಮುಂದಿನ ಐದು ವರ್ಷಕ್ಕೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಆಗೋದಿಲ್ಲ. ಯಾಕೆ ಬ್ಯಾಂಕೇ ಇರೋದಿಲ್ಲ ಅದು. ಮುಂದೆ ಬ್ಯಾಂಕ್ ಇದ್ರನ್ನ ಎಲೆಕ್ಷನ್. ಈಗ ಅವರು ಮೂರ್ನಾಲ್ಕು ತಿಂಗಳ ಹಿಂದಿಂದ ಅವರು ಪ್ರಚಾರ ಮಾಡಕತ್ತಾರ, ಮೂರನೇ ಮೂರ್ನಾಲ್ಕು ತಿಂಗಳ ಹಿಂದಿಂದ ಪ್ರಚಾರ ಮಾಡಕತ್ತಾರ. ಮತ್ತು ಒಂದೊಂದು ಸೊಸೈಟಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಕೊಟ್ಟು ಓಟ್ಗಳನ್ನ ಖರೀದಿ ಮಾಡಕತ್ತಾರ. ಇದು ಉದ್ದೇಶ ಏನು? ಇಷ್ಟೊಂದು ದೊಡ್ಡ ಸರ್ ಸರ್ ಒಂದು ಸಾವಿರ ಒಂದು ಸಾವಿರ ಒಂದು ಸಾವಿರ ಪಿ ಕೆ ಪಿ ಎಸ್ ಅದಾವ ನಮ್ಮ ಜಿಲ್ಲೆಯಲ್ಲಿ, ಒಂದು ಸಾವಿರ ಹನ್ನೊಂದು ನೂರು ಪಿ ಕೆ ಪಿ ಎಸ್ ಅದಾವ.
ಬಹಿರಂಗವಾಗಿ.
ಒಂದೊಂದಕ್ಕೆ ಎರಡೆರಡು ಮೂರು ಮೂರು ಹಿಡಿದು ಎಷ್ಟು ಹಣ ಆಗುತ್ತೆ? ಅದು ಎಲ್ಲಿಂದ ತರೋದು, ಎಲ್ಲಿ ಹಾಕೋದು, ಅದನ್ನು ಯಾವ ರೀತಿ ಮಾಡೋದು? ಅದಕ್ಕೆ ನಾವು ಜಿಲ್ಲೆಯ ಎಲ್ಲ ಎಲ್ಲ ಹದಿನೈದು ತಾಲೂಕಿನ ಜನರನ್ನ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಚುನಾವಣೆ ಬಹಳ ಶ್ರೇಷ್ಠವಾಗಿದ್ದು, ಬಹಳ ಮಹತ್ವವಾಗಿದ್ದು, ಈಗಾಗಲೇ ಕಳೆದ ನಲವತ್ತು ವರ್ಷಗಳಲ್ಲಿ ಅಲ್ಲಿ ನಾನು ಸೇವೆ ಮಾಡಿದ್ದೇನೆ. ಹತ್ತು ವರ್ಷ ನಿರ್ದೇಶಕನಾಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ ಮತ್ತು ಇಪ್ಪತ್ತೆಂಟು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಆದರೆ ರೈತರಿಗೆ ಇವತ್ತು ದಿವಸ ಮೂರುವರೆ ಸಾವಿರಕ್ಕಿಂತಲೂ ಹೆಚ್ಚು ಕೋಟಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಕೊಟ್ಟಿದ್ದೀವಿ. ಮತ್ತು ನಾಲ್ಕು ಸರ್ಕಾರಗಳು ಏನು ಸಾಲ ಮನ್ನಾ ಮಾಡಿದ್ದಾರೆ. ಇವತ್ತು ದಿವಸ ಯಡಿಯೂರಪ್ಪ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ನಾಲ್ಕು ಜನ ಏನು ಒಂದು ಸಾಲ ಮನ್ನಾ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಗೆ ಅತಿ ಹೆಚ್ಚು ಮೂರು ಸಾವಿರದ ಎರಡು ನೂರು ಕೋಟಿ ಮೂರು ಲಕ್ಷ ಎಂಬತ್ತ ಒಂದು ಸಾವಿರ ಜನರ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೇನೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ವೈದ್ಯನಾಥನ್ ಕಮಿಟಿಯಲ್ಲಿ ಬಂದಿರತಕ್ಕಂಥ ನೂರಾರು ಕೋಟಿ ಹಣವನ್ನು ಸಹಿತ ಆಯಾ ಸೊಸೈಟಿ ಸೊಸೈಟಿಗಳಿಗೆ ಕೊಡುವಂಥ ಕೆಲಸ ಮಾಡಿದ್ದೇನೆ. ಸೊಸೈಟಿಗಳು ಇವತ್ತು ಮೂ ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ ಹೆಂಗಿದ್ದು ಅದಕ್ಕಿಂತ ಈಗ ಆರ್ಥಿಕವಾಗಿ ಸಬಲವಾಗಿದ್ದಾವೆ, ಸ್ವಂತ ಕಟ್ಟಡಗಳು ಹೊಂದಿದ್ದಾವೆ, ಸ್ವಂತ ಗೋಡೌನ್ಗಳನ್ನು ಹೊಂದಿದ್ದಾವೆ, ವ್ಯವಸ್ಥಿತವಾಗಿದ್ದಾರೆ. ಅದಕ್ಕೆ ಈ ನಿಟ್ಟಿನಲ್ಲಿ ಚಿಂತನೆ ಮಾಡೋದ್ರ ಮುಖಾಂತರ ಬ್ಯಾಂಕ್ ಉಳಿಬೇಕು. ಬ್ಯಾಂಕ್ ಉಳಿದ್ರೆ ಸೊಸೈಟಿ ಉಳಿತದೆ, ಸೊಸೈಟಿ ಉಳಿದ್ರೆ ಬ್ಯಾಂಕ್ ಉಳಿತದೆ. ಮತ್ತು ಈಗ ಹಣ ಕೊಟ್ಟು ಖರೀದಿ ಖರೀದಿ ಮಾಡಿದರೆ ಬ್ಯಾಂಕು ಉಳಿದಿಲ್ಲ, ಸೊಸೈಟಿನೂ ಉಳಿದಿಲ್ಲ. ಮತ್ತು ಮುಂದಿನ ಇನ್ನೂ ಐದು ವರ್ಷ ಬಿಟ್ಟರೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಬರೋದಿಲ್ಲ.